ಹಾರೋಹಳ್ಳಿ ತಾಲೂಕು ಹಾರೋಹಳ್ಳಿ ಗ್ರಾಮದ ಶ್ರೀ ಅರುಣಾಚಲೇಶ್ವರ ಸ್ವಾಮಿ ದೇವಾಲಯದಲ್ಲಿ ಮಹಾಶಿವರಾತ್ರಿ ಪ್ರಯುಕ್ತ ದಿನಾಂಕ ಇಪ್ಪತ್ತಾರು ಎರಡು ಎರಡು ಸಾವಿರದ ಇಪ್ಪತ್ತೈದು ಬುಧವಾರ ಮತ್ತು ದಿನಾಂಕ ಇಪ್ಪತ್ತೇಳು ಎರಡು ಎರಡು ಸಾವಿರದ ಇಪ್ಪತ್ತೈದು ಗುರುವಾರ ವಿಶೇಷ ಪೂಜೆ ಮತ್ತು ಸಾಂಸ್ಕೃತಿಕ ಹಾಗೂ ಗ್ರಾಮೀಣ ಕ್ರೀಡಾ ಸ್ಪರ್ಧೆಗಳನ್ನು ಏರ್ಪಡಿಸಲಾಗಿದೆ. ಪ್ರತಿ ವರ್ಷದಂತೆ ಪವಿತ್ರ ನದಿಗಳ ಜಲ ಮತ್ತು ಪುಣ್ಯಕ್ಷೇತ್ರಗಳ ತೀರ್ಥಗಳಿಂದ ಭಕ್ತಾದಿಗಳ ಕೈಯಲ್ಲೇ ಜಲಾಭಿಷೇಕ ಮಾಡಿಸಲಾಗುವುದು. ರಾತ್ರಿ ಜಾಗರಣೆ ಪ್ರಯುಕ್ತ ಮಹಿಳೆಯರಿಗೆ ಮತ್ತು ಪುರುಷರಿಗೆ ಹಗ್ಗಜಗ್ಗಾಟ, ಸ್ಲೋ ಸೈಕಲ್ ರೈಸ್, ಬುಗುರಿ ಆಡಿಸುವುದು, ಮಡಕೆ ಒಡೆಯುವುದು, ಚೀಲ ಜಿಗಿತ, ಕಪ್ಪೆ ಜಿಗಿತ, ಮಹಿಳೆಯರಿಗಾಗಿ ಸೀರೆಯ ನಿಖರ ಬೆಲೆ ಹೇಳುವ ಸ್ಪರ್ಧೆ ಮುಂತಾದ ಸ್ಪರ್ಧೆಗಳನ್ನು ಏರ್ಪಡಿಸಲಾಗಿದೆ. ಮಹಿಳೆ ಮತ್ತು ಪುರುಷರಿಗಾಗಿ ಸಮೂಹ ನೃತ್ಯ ಸ್ಪರ್ಧೆ ಮತ್ತು ವೇಷಭೂಷಣ ಸ್ಪರ್ಧೆ, ಗಾಯನ ಸ್ಪರ್ಧೆಗಳನ್ನು ಏರ್ಪಡಿಸಲಾಗಿದೆ. ದಿನಾಂಕ ಇಪ್ಪತ್ತೇಳು ಗುರುವಾರ ಮಧ್ಯಾಹ್ನ ಒಂದು ಮೂವತ್ತರಿಂದ ನಾಲ್ಕು ಗಂಟೆಯವರೆಗೆ ಅನ್ನದಾಸೋಹವಿರುತ್ತದೆ. ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಮಹಾಶಿವರಾತ್ರಿ ಉತ್ಸವದಲ್ಲಿ ಪಾಲ್ಗೊಳ್ಳಬೇಕೆಂದು ಮಲ್ಲಪ್ಪನವರು ತಿಳಿಸಿದರು.
ಕನಕಪುರ ತಾಲೂಕು ಹಾಗೂ ರಾಮನಗರ ಜಿಲ್ಲೆಯ ಸಾರ್ವಜನಿಕರಲ್ಲಿ ಹಾಗೂ ಭಕ್ತ ಮಹಾಶಯರಲ್ಲಿ ಅರುಣಾಚಲೇಶ್ವರ ದೇವಸ್ಥಾನದ ಜೀರ್ಣೋದ್ಧಾರ ಸಮಿತಿ ಮತ್ತು ಇತರೆ ಸಮಿತಿಗಳ ಪರವಾಗಿ ಇವತ್ತು ಈ ಒಂದು ಪತ್ರಿಕಾ ಪ್ರಕಟಣೆಯನ್ನು ನಾವು ಮಾಡ್ತಾ ಇದ್ದೇವೆ. ವಿಚಾರ ಏನಪ್ಪ ಅಂತಂದರೆ, ಮೊದಲನೇದು, ಇದೇ ತಿಂಗಳು ಇಪ್ಪತ್ತ ಆರನೇ ತಾರೀಕು ಮಹಾಶಿವರಾತ್ರಿ ಕಾರ್ಯಕ್ರಮ ನಡೀತದೆ. ಮಹಾಶಿವರಾತ್ರಿ ದಿವಸ ಬೆಳಿಗ್ಗೆ ಐದು ನಲವತ್ತೈದಕ್ಕೆ ಶ್ರೀ ಅರುಣಾಚಲೇಶ್ವರ ಸ್ವಾಮಿಗೆ ರುದ್ರಾಭಿಷೇಕ ನಡೀತದೆ. ಅದಾದಮೇಲೆ ಈ ಕ್ಷೇತ್ರದಲ್ಲಿರ್ತಕ್ಕಂಥ ಎಲ್ಲ ಐವತ್ತಾರು ದೇವರುಗಳಿಗೆ ಅಭಿಷೇಕ, ಪೂಜೆ, ಅಲಂಕಾರ ಆದಮೇಲೆ ಭಕ್ತಾದಿಗಳಿಗೆ ದರ್ಶನಕ್ಕೆ ಅವಕಾಶ ಮಾಡಿಕೊಡ್ಲಾಗತ್ತೆ. ಬೆಳಿಗ್ಗೆ ಆರು ಗಂಟೆಯಿಂದ ಮರುದಿನ ಆರು ಗಂಟೆಯವರೆಗೆ ಪ್ರಸಾದ ವಿನಿಯೋಗ ಇರ್ತದೆ. ಪವಿತ್ರ ಜಾಗರಣೆ ಪ್ರಯುಕ್ತ ರಾತ್ರಿ ಸಂಜೆ ಏಳು ಗಂಟೆಯಿಂದ ತಿರುಗಿ ಇಪ್ಪತ್ತೇಳನೇ ತಾರೀಕು ಬೆಳಿಗ್ಗೆ ಆರು ಗಂಟೆ ತನಕನೂ ಪ್ರತಿ ಎರಡು ಗಂಟೆಗೊಮ್ಮೆ ಶಿವನಿಗೆ ಜಾವದ ರುದ್ರಾಭಿಷೇಕ ನಡೀತದೆ. ಹಾಗೆಯೇ ಜಾಗರಣೆ ಇರ್ತಕ್ಕಂಥ ತಾಯಂದಿರಿಗೆ ಮತ್ತು ಸಾರ್ವಜನಿಕರಿಗೆ, ಭಕ್ತಾದಿಗಳ ಅನುಕೂಲ ಆಗಲಿ ಅಂತೇಳಿ ನಾವು ಕಳೆದ ಒಂದು ಐದಾರು ವರ್ಷಗಳಿಂದ ಒಂದು ವಿಶೇಷ ಕಾರ್ಯಕ್ರಮಗಳನ್ನು ಹಾಕೊಂಡಿದ್ದೀವಿ. ರಾತ್ರಿ ಸಾಂಸ್ಕೃತಿಕ ಮತ್ತು ಕ್ರೀಡಾ ಸ್ಪರ್ಧೆಗಳು ಸಂಜೆ ಏಳು ಗಂಟೆಯಿಂದ ಶುರುವಾದರೆ ಮಾರನೇ ದಿವಸ ಬೆಳಿಗ್ಗೆ ಆರು ಗಂಟೆ ತನಕ ನಡೀತದೆ. ಬೆಳಗಿನ ಜಾವ ನಾಲ್ಕು ಮೂರು ಗಂಟೆಯಿಂದ ಏಳು ಗಂಟೆ ತನಕ ಮಹಿಳೆಯರಿಗಾಗಿ ಸ್ಯಾರಿ ನಿಖರ ಬೆಲೆ ಹೇಳ್ತಕ್ಕಂಥ ಒಂದು ಸ್ಪರ್ಧೆಯನ್ನು ಸಹ ಇಟ್ಟಿದ್ದೀವಿ. ಹಾಗೆಯೇ ಇಪ್ಪತ್ತೇಳನೇ ತಾರೀಕು ಇದೇ ದೇವಸ್ಥಾನದಲ್ಲಿ ಬೆಳಿಗ್ಗೆಯಿಂದ ಸಂಜೆ ತನಕ ಅನ್ನದಾಸೋಹ ಕಾರ್ಯಕ್ರಮ ನಡೀತಿದೆ. ಹಾಗಾಗಿ ಭಕ್ತಾದಿಗಳು ದಯಮಾಡಿ ಸಾವಿರ ಸಾವಿರ ಸಂಖ್ಯೆಯಲ್ಲಿ ಹಳೆ ಕನಕಪುರ ತಾಲೂಕು, ಹಾರೋಹಳ್ಳಿ ತಾಲೂಕು, ರಾಮನಗರ ಜಿಲ್ಲೆ ಹಾಗೂ ಬೆಂಗಳೂರಿನಾದ್ಯಂತ ಇರ್ತಕ್ಕಂಥ ಅರುಣಾಚಲೇಶ್ವರ ಸ್ವಾಮಿಯ ಭಕ್ತರು ದಯಮಾಡಿ ಅವತ್ತು ಆಗಮಿಸಿ ಶಿವನ ಒಂದು ದರ್ಶನವನ್ನು ಪಡೆದು ಪ್ರಸಾದ, ತೀರ್ಥ ಪ್ರಸಾದವನ್ನು ಸ್ವೀಕರಿಸಿ ಮಾರನೇ ದಿವಸ ನಡೀತಕ್ಕಂಥ ಅನ್ನದಾಸೋಹದಲ್ಲಿ ಭಾಗಿಗಳಾಗಬೇಕು ಅಂತೇಳಿ ವಿನಯಪೂರ್ವಕವಾಗಿ ಕೇಳ್ಕೊಳ್ತೀನಿ.